ಆತ್ಮೀಯ ಪ್ರೇಕ್ಷಕ ಪ್ರಭುಗಳೇ, ನಾನು ಈ ದಿನ ನಿಮ್ಮೊಂದಿಗೆ ಪ್ರತಿಯೊಬ್ಬ ಮಾನವ ಸಂಪನ್ಮೂಲ ನಿರ್ವಹಣಾಕಾರರು, ಅಂದರೆ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜರ್ಗಳು ಕೇಳಲೇಬೇಕಾದಂಥ ಕಥೆಯೊಂದನ್ನು ಹಂಚಿಕೊಳ್ಳಲಿದ್ದೇನೆ. ಹಾಗೆ ನೋಡಿದರೆ ಪ್ರತಿಯೊಬ್ಬರೂ ಸಹ ಮಾನವ ಸಂಪನ್ಮೂಲ ನಿರ್ವಹಣಾಕಾರರೇ. ಪ್ರತಿಯೊಬ್ಬರೂ ಸಹ ಹಲವಾರು ಉತ್ಪಾದನಾದಾಯಕ ಕೆಲಸಗಳ ಸುಗಮಕಾರರು ಹಾಗೂ ಸಂಪನ್ನಕಾರರೂ ಹೌದು. ಇದೇ ಕಾರಣಕ್ಕಾಗಿ ನಾನು ಈ ಕಥೆಯನ್ನು ಮಧ್ಯೆ ಯಾವುದೇ ಅಡೆ ತಡೆ ವಿಘ್ನಗಳಿಲ್ಲದೆ ಪೂರ್ಣವಾಗಿ ಕಥೆಯನ್ನು ಕೇಳುವಂತಹ ನಿಮ್ಮೆಲ್ಲರಿಗೂ ಸಮರ್ಪಿಸೋದಕ್ಕೆ ಬಯಸ್ತೇನೆ. ಅದು ಒಂದು ಅದ್ಭುತವಾದಂಥ ಕಾಡು. ಕಾಡು ಅಂದಮೇಲೆ ಅದಕ್ಕೊಬ್ಬ ರಾಜ ಇರಲೇಬೇಕಲ್ವೇ? ಅದು ಸಿಂಹ. ಆ ಕಾಡಿನಲ್ಲಿ ಪ್ರತಿದಿನ ಒಂದು ಇರುವೆಗಳ ಸಣ್ಣ ಸಮುದಾಯ ಬೇಗನೆ ಕೆಲಸಕ್ಕೆ ಬರ್ತಿತ್ತು ಮತ್ತು ತಕ್ಷಣ ಕೆಲಸವನ್ನು ಪ್ರಾರಂಭಿಸ್ತಿತ್ತು. ಅವು ಸಾಕಷ್ಟು ಉತ್ಪಾದನಾ ಕಾರ್ಯಗಳನ್ನು ಮಾಡ್ತಾ ಇದ್ವು. ಅಲ್ಲದೆ ಅವು ಕೆಲಸ ಮಾಡುವಂತಹ ಸ್ಥಳದಲ್ಲಿ ತುಂಬ ಸಂತೋಷವಾಗಿರ್ತಾ ಇದ್ವು. ಒಂದು ದಿನ ಕಾಡಿನ ವೀಕ್ಷಣೆಗೆ ಹೊರಟಿದ್ದಂತಹ ರಾಜನಾದ ಸಿಂಹ ಇರುವೆಗಳು ಯಾವುದೇ ಮೇಲ್ವಿಚಾರಣೆ ಇಲ್ಲದೆ ಕೆಲಸ ಮಾಡ್ತಾ ಇರೋದನ್ನು ನೋಡಿ ಆಶ್ಚರ್ಯಚಕಿತವಾಯಿತು. ಇರುವೆಗಳು ಯಾವುದೇ ಮೇಲ್ವಿಚಾರಣೆ ಇಲ್ಲದೆ ಇಷ್ಟು ಉತ್ಪಾದಿಸಬಹುದಾದರೆ ಅವುಗಳಿಗೆ ಮೇಲ್ವಿಚಾರಕರಿದ್ದರೆ ಅವು ಇನ್ನೂ ಹೆಚ್ಚು ಉತ್ಪಾದಿಸಬಹುದಲ್ವೇ ಅಂತನ ಸಿಂಹ ಭಾವಿಸ್ತು. ಆದ್ದರಿಂದ ಸಿಂಹ ಮೇಲ್ವಿಚಾರಕರಾಗಿ ವ್ಯಾಪಕವಾದಂತಹ ಅನುಭವವನ್ನು ಹೊಂದಿದ್ದ ಮತ್ತು ಅತ್ಯುತ್ತಮ ವರದಿಗಳನ್ನು ಬರೆಯೋದಕ್ಕಾಗಿನ ಹೆಸರುವಾಸಿಯಾಗಿದ್ದಂತಹ ಜಿರಳೆಯನ್ನು ನೇಮಕ ಮಾಡಿಕೊಳ್ತು. ಜಿರಳೆ ಅಧಿಕಾರ ವಹಿಸಿಕೊಂಡ ಕೂಡಲೇ ಮಾಡಿದಂತಹ ಮೊದಲ ನಿರ್ಧಾರ ಅಂದರೆ ಹಾಜರಾತಿಯಲ್ಲಿ ವೇಳಾಪಟ್ಟಿಯ ವ್ಯವಸ್ಥೆಯನ್ನು ಜಾರಿಗೆ ತರುವಂಥದ್ದು. ತನ್ನ ವರದಿಗಳನ್ನು ಬರೆಯೋದಕ್ಕಾಗಿ, ಟೈಪ್ ಮಾಡೋದಕ್ಕಾಗಿ ಸಹಾಯಕ್ಕಾಗಿ ಜಿರಳೆಗೆ ಆಪ್ತ ಕಾರ್ಯದರ್ಶಿಯ ಅಗತ್ಯ ಇತ್ತು. ಜಿರಳೆ ತನ್ನ ಕಾರ್ಯಗಳನ್ನು ನಿರ್ವಹಿಸೋದಕ್ಕಾಗಿ ಎಲ್ಲ ಫೋನ್ ಕರೆಗಳನ್ನು, ಇಮೇಲ್ಗಳನ್ನು, ಪತ್ರ ವ್ಯವಹಾರಗಳನ್ನು ಮೇಲ್ವಿಚಾರಣೆ ಮಾಡೋದಕ್ಕಾಗಿ ಜೇಡವನ್ನು ಆಪ್ತ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿಕೊಳ್ತು. ಜಿರಳೆ ನೀಡಿದ ವರದಿಗಳಿಂದ ಸಿಂಹಕ್ಕೆ ಸಂತೋಷ ಆಯಿತು. ಸಿಂಹ ತನ್ನ ವಿವಿಧ ಮಂಡಳಿಯ ಸಭೆಗಳಲ್ಲಿ ಪ್ರಸ್ತುತಿಗಳಿಗಾಗಿ ಉತ್ಪಾದನಾ ಪ್ರವೃತ್ತಿಗಳನ್ನು ವಿವರಿಸುವಂತಹ ಮತ್ತು ಪ್ರವೃತ್ತಿಗಳನ್ನು ವಿಶ್ಲೇಷಿಸುವಂತಹ ಗ್ರಾಫ್ಗಳನ್ನು ತಯಾರಿಸಿಕೊಡುವಂತಹ ಕೂಡ ಜಿರಳೆಯನ್ನು ಕೇಳ್ಕೊಳ್ತು. ಆದ್ದರಿಂದ ಜಿರಳೆ ತನ್ನ ಕಚೇರಿಗೆ ಹೊಸ ಕಂಪ್ಯೂಟರ್, ಕಲರ್ ಪ್ರಿಂಟರ್ಗಳನ್ನು ಖರೀದಿಸಬೇಕಾಯಿತು ಮತ್ತು IT ವಿಭಾಗವನ್ನು ನಿರ್ವಹಿಸೋದಕ್ಕಾಗಿ ಸಹಾಯಕನಾಗಿ ನೊಣವನ್ನು ನೇಮಿಸ್ಕೋಬೇಕಾಯಿತು.
ಒಂದು ಕಾಲದಲ್ಲಿ ತುಂಬ ಉತ್ಪಾದಕ ಮತ್ತು ನಿರಾಳವಾಗಿದ್ದಂತಹ ಇರುವೆ ಈಗ ತನ್ನ ಹೆಚ್ಚಿನ ಸಮಯವನ್ನು ವ್ಯರ್ಥ ಮಾಡುವ ಕಾಗದ ಪತ್ರಗಳು ಮತ್ತು ಸಭೆಗಳ ಸಂಖ್ಯೆಯಲ್ಲಿ ಹೆಚ್ಚಳ ಆಗಿದ್ದನ್ನು ದ್ವೇಷಿಸೋದಕ್ಕೆ ಪ್ರಾರಂಭಿಸಿತು. ಇರುವೆಗಳು ಕೆಲಸ ಮಾಡುವಂಥ ಇಲಾಖೆ ಬೆಳೀತಾ ಹೋದುದರಿಂದ ಅವುಗಳ ಇಲಾಖೆಗೆ ಒಬ್ಬ ವ್ಯಕ್ತಿಯನ್ನು ನಿರ್ದೇಶಕರನ್ನಾಗಿ ನಾಮನಿರ್ದೇಶನ ಮಾಡುವಂತಹ ಸಮಯ ಬಂದಿದೆ ಎನ್ನುವ ತೀರ್ಮಾನಕ್ಕೆ ಸಿಂಹ ಬಂತು. ಈ ಸ್ಥಾನವನ್ನು ತುಂಬ ಸದ್ದು ಮಾಡುವ ಮುಂಗಾರು ಜೀರುಂಡೆ ಅಂದರೆ ಸಿಕಾಡಾಗೆ ನೀಡ್ತು. ಸಿಕಾಡ ಕಚೇರಿಗೆ ಬಂದ ಕೂಡಲೇ ಕೈಗೊಂಡಂತಹ ಮೊದಲ ನಿರ್ಧಾರವೆಂದರೆ ಅವರ ಕಚೇರಿಗೆ ಕಾರ್ಪೆಟ್ ಮತ್ತು ದೇಹವಿನ್ಯಾಸಕ್ಕೆ ತಕ್ಕದಾದಂತಹ ಕುರ್ಚಿ ಮತ್ತು ಮೇಜುಗಳನ್ನು ಖರೀದಿಸುವಂತಹದ್ದು. ಉಸ್ತುವಾರಿ ವಹಿಸಿಕೊಂಡಂತಹ ಹೊಸ ವ್ಯಕ್ತಿ ಸಿಕಾಡಾಗೆ ಕಂಪ್ಯೂಟರ್ ಮತ್ತು ವೈಯಕ್ತಿಕ ಸಹಾಯಕರ ಅಗತ್ಯ ಇತ್ತು. ಅವರು ಕೆಲಸ ಮತ್ತು ಆಯವ್ಯಯ ನಿಯಂತ್ರಣ ಕಾರ್ಯತಂತ್ರದ ಯೋಜನೆಯನ್ನು ಸಿದ್ಧಪಡಿಸೋದಕ್ಕೆ ಸಹಾಯಕರನ್ನಾಗಿ ತಮ್ಮ ಹಿಂದಿನ ಇಲಾಖೆಯಿಂದ ಜೇಡವನ್ನು ಕರ್ಕೊಂಬಂದಿದ್ರು. ಇರುವೆ ಕೆಲಸ ಮಾಡುವಂತಹ ಇಲಾಖೆ ಈಗ ದುಃಖದ ಸ್ಥಳವಾಗಿದೆ. ಅಲ್ಲಿ ಯಾರೂ ನಗೋದಿಲ್ಲ ಮತ್ತು ಎಲ್ಲರೂ ಅಸಮಾಧಾನಗೊಂಡಿದ್ದಾರೆ. ಇದರಿಂದಾಗಿ ಉತ್ಪಾದನೆಯಲ್ಲಿ ಕುಸಿತ ಕಾಣೋದಕ್ಕೆ ಪ್ರಾರಂಭ ಆಯಿತು. ಆ ಸಮಯಕ್ಕೆ ಸಿಕಾಡ ತನ್ನ ಬಾಸ್ ಸಿಂಹಕ್ಕೆ ಕಚೇರಿ ಪರಿಸರದ ಹವಾಮಾನ ಅಧ್ಯಯನವನ್ನು ಪ್ರಾರಂಭಿಸೋದಕ್ಕೆ ಮನವರಿಕೆ ಮಾಡಿಕೊಡ್ತು. ಇರುವೆಯ ವಿಭಾಗವನ್ನು ನಡೆಸುವವರ ಆರೋಪಗಳನ್ನು ಪರಿಶೀಲಿಸಿದ ನಂತರ ಸಿಂಹ ಉತ್ಪಾದನೆ ಮೊದಲಿಗಿಂತ ಕಡಿಮೆ ಆಗಿರೋದನ್ನು ಕಂಡುಕೊಂಡಿತು. ಆದ್ದರಿಂದ ಸಿಂಹ ಲೆಕ್ಕ ಪರಿಶೋಧನೆಯನ್ನು ನಡೆಸೋದಕ್ಕೆ ಮತ್ತು ಪರಿಹಾರಗಳನ್ನು ಸೂಚಿಸೋದಕ್ಕೆ ಪ್ರತಿಷ್ಠಿತ ಮತ್ತು ಪ್ರಸಿದ್ಧ ಸಲಹೆಗಾರನಾಗಿದ್ದಂಥ ಗೂಬೆಯನ್ನು ನೇಮಕ ಮಾಡಿಕೊಳ್ತು. ಗೂಬೆ ಇರುವೆಗಳ ಇಲಾಖೆಯಲ್ಲಿ 3 ತಿಂಗಳ ಕಾಲ ಕಳೀತು ಮತ್ತು ಹಲವಾರು ಸಂಪುಟಗಳಲ್ಲಿ ಅಗಾಧವಾದಂಥ ವರದಿಯೊಂದಿಗೆ ಸಿಂಹದ ಎದುರಿಗೆ ಬಂತು. ಅದು ಇಲಾಖೆ ಹೆಚ್ಚಿನ ಸಿಬ್ಬಂದಿಯನ್ನು ಹೊಂದಿದೆ ಎನ್ನುವ ತೀರ್ಮಾನಕ್ಕೆ ಬಂದಿತ್ತು. ಈ ವರದಿಯ ಆಧಾರದ ಮೇಲೆ ಸಿಂಹ ಮೊದಲು ಯಾರಿಗೆ ಗುಂಡು ಹಾರಿಸಬಹುದು ಅಂತನ ನೀವು ಊಹೆ ಮಾಡಿ. ಸಹಜವಾಗಿ ಇರುವೆಗೆ. ಏಕೆಂದರೆ ಎಲ್ಲ ಮೇಲಧಿಕಾರಿಗಳ ಪ್ರಕಾರ ಇರುವೆಗಳು ಪ್ರೇರಣೆಯ ಕೊರತೆಯನ್ನು ತೋರಿಸಿದ್ವು ಮತ್ತು ನಕಾರಾತ್ಮಕ ಮನೋಭಾವವನ್ನು ಹೊಂದಿದ್ವು. ಈಗ ಈ ಇರುವೆ ಕಥೆಯಿಂದ ನಾವು ಯಾವ ನೀತಿಯನ್ನು ಕಲಿಯಬಹುದು? ಈ ಇರುವೆ ಕಥೆಯಿಂದ ನೀವು ಯಾವ ನೀತಿಯನ್ನು ಕಲ್ತ್ರಿ ಅನ್ನೋದು ಸಂಪೂರ್ಣವಾಗಿ ನಿಮಗೆ ಬಿಟ್ಟದ್ದು, ಅವರವರ ಭಾವಕ್ಕೆ, ಅವರವರ ಭಕುತಿಗೆ. ನೀವು ಯಾರೆಂಬುದರ ಆಧಾರದ ಮೇಲೆ, ನೀವು ಮಾನವ ಸಂಪನ್ಮೂಲ ನಿರ್ವಹಣಾಕಾರರಾಗಿ ನಿಮ್ಮ ಸ್ಥಾನ ಯಾವುದು ಎನ್ನುವುದರ ಆಧಾರದ ಮೇಲೆ ಆ ನೀತಿ ಅವಲಂಬಿತವಾಗಿರುತ್ತೆ. ಧನ್ಯವಾದಗಳು.